ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನವಪಂಚಮ ರಾಜಯೋಗ ರೂಪುಗೊಳ್ಳಲಿದೆ. ಇದರ ಪ್ರಭಾವದಿಂದ ಕೆಲವು ರಾಶಿಗಳ ಮೇಲೆ ಲಕ್ಷ್ಮೀ ಕೃಪೆಯಾಗುವ ಜೊತೆಗೆ ಮಾನ ಸಮ್ಮಾನ ವೃದ್ಧಿಯಾಗಲಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿ ಮತ್ತು ಬುಧ ಗ್ರಹಗಳ ಅಪರೂಪದ ಸಂಯೋಗದಿಂದ ಈ ರಾಜಯೋಗ, ನವಪಂಚಮ ರಾಜಯೋಗ ಸೃಷ್ಟಿಯಾಗಲಿದೆ. ವೃತ್ತಿ, ವ್ಯವಹಾರ ಮತ್ತು ಅದೃಷ್ಟದಲ್ಲಿ ಏನೆಲ್ಲ ಲಾಭವಾಗಲಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಶನಿ ಬುಧ ಸಂಯೋಗದಿಂದ ಸೃಷ್ಟಿಯಾಗುವ ನವಪಂಚಮ ರಾಜಯೋಗವನ್ನ ಜ್ಯೋತಿಷ್ಯದಲ್ಲಿ ಅತ್ಯಂತ ಮಂಗಳಕರ ಅಂತ ಹೇಳಲಾಗತ್ತೆ. ಗ್ರಹಗಳು ತಮ್ಮ ಸ್ಥಾನಗಳನ್ನು ಬದಲಾಯಿಸಿ ನಿರ್ದಿಷ್ಟ ಸಂರಚನೆಯನ್ನ ರೂಪಿಸಿದಾಗ ಅದು ಕೇವಲ ವೈಯಕ್ತಿಕ ಜೀವನದ ಮೇಲೆ ಪರಿಣಾಮ ಬೀರುತ್ತೆ, ಅಲ್ಲದೆ ಜಾಗತಿಕ ವಿದ್ಯಮಾನಗಳ ಮೇಲೂ ಪ್ರಭಾವ ಬೀರುತ್ತೆ. ಅಂತಹ ಒಂದು ಅಪರೂಪದ ಮತ್ತು ಶುಭ ಸಂಯೋಗಕ್ಕಾಗಿ ದಶಕಗಳ ಕಾಯುವಿಕೆ ಈಗ ಮುಕ್ತಾಯಗೊಳ್ತಾ ಇದೆ. ಜ್ಯೋತಿಷ್ಯದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಕರ್ಮಗಳ ಅಧಿಪತಿ ಶನಿ ಮತ್ತು ಬುದ್ಧಿ ಹಾಗೂ ವ್ಯಾಪಾರದ ಪ್ರತಿನಿಧಿ ಬುಧ ಸುಮಾರು ಮೂವತ್ತು ವರ್ಷಗಳ ನಂತರ ನವಪಂಚಮ ರಾಜಯೋಗವನ್ನ ರೂಪಿಸ್ತಾ ಇದ್ದಾರೆ. ಈ ಯೋಗದ ಪ್ರಭಾವದಿಂದ ಕೆಲವು ರಾಶಿಗಳಿಗೆ ವಿಶೇಷ ಕೃಪೆ ಸಿಗುವ ಸಾಧ್ಯತೆ ಇದೆ. ಈ ರಾಶಿಯವರ ವೃತ್ತಿ, ವ್ಯವಹಾರ ಮತ್ತು ಅದೃಷ್ಟದಲ್ಲಿ ದೊಡ್ಡ ಬದಲಾವಣೆಗಳು ಕಂಡುಬರುತ್ತೆ. ಈ ರಾಜಯೋಗ ಯಾವ ರಾಶಿಗಳಿಗೆ ಸಂಪತ್ತು ಮತ್ತು ಗೌರವವನ್ನು ಹೆಚ್ಚಿಸಲಿದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಿಥುನ ರಾಶಿ. ನವಪಂಚಮ ರಾಜಯೋಗ ಮಿಥುನ ರಾಶಿಯ ಜನರಿಗೆ ಅತ್ಯಂತ ಅನುಕೂಲಕರವಾಗಿರುತ್ತೆ. ಕುಟುಂಬದಲ್ಲಿ ಸುಖಮಯ ವಾತಾವರಣ ನೆಲೆಸುತ್ತೆ. ಈ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನ ವೇಗವಾಗಿ ಮುಂದುವರಿಯುತ್ತೆ. ಉದ್ಯೋಗಿಗಳಿಗೆ ಬಡ್ತಿ ಸಿಗತ್ತೆ, ವೇತನ ಹೆಚ್ಚಳವಾಗತ್ತೆ, ಬಯಸಿದಂತಹ ಸ್ಥಳಕ್ಕೆ ವರ್ಗಾವಣೆ ಯೋಗ ಕೂಡ ಇದೆ. ಆಮೇಲೆ ಉದ್ಯಮಿಗಳಾಗಿದ್ರೆ ಮಿಥುನ್ ರಾಶಿಯವರು ದೊಡ್ಡ ಒಂದು ಕ್ಲೈಂಟ್ ಅಥವಾ ದೊಡ್ಡ ಒಂದು ಯೋಜನೆಯ ಅವಕಾಶ ಕೂಡ ನಿಮ್ಮ ಕೈಗೆ ಸಿಗುವಂಥದ್ದು. ಇದು ವ್ಯವಹಾರ ವಿಸ್ತರಣೆಗೆ ದಾರಿ ಮಾಡಿಕೊಡುತ್ತೆ. ಸರ್ಕಾರಿ ಉದ್ಯೋಗಕ್ಕೆ ತಯಾರಿ ನಡೆಸ್ತಾ ಇರುವಂಥವರಿಗೂ ಕೂಡ ಇದು ವಿಶೇಷವಾಗಿ ಲಾಭದಾಯಕ ಸಮಯವಾಗಿದೆ. ಯಶಸ್ಸಿನ ಅವಕಾಶಗಳು ಸೃಷ್ಟಿಯಾಗ್ತವೆ. ಪೂರ್ವಿಕರ ಆಸ್ತಿಯಿಂದಲೂ ಲಾಭ ಸಿಗುವ ಸಾಧ್ಯತೆ ಇದೆ. ಹಾಗೆ ನಿಮ್ಮ ಶ್ರಮಕ್ಕೆ ಸಂಪೂರ್ಣ ಫಲ ಸಿಗತ್ತೆ. ಆರ್ಥಿಕವಾಗಿ ದೊಡ್ಡ ಪ್ರಗತಿಯನ್ನು ಮಿಥುನ್ ರಾಶಿಯವರು ಈ ಸಮಯದಲ್ಲಿ ಕಾಣ್ತಾರೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಕರ್ಕಾಟಕ ರಾಶಿಯವರಿಗೆ ನವಪಂಚಮ ರಾಜಯೋಗ ಹೊಸ ಅವಕಾಶಗಳ ಬಾಗಿಲನ್ನು ತೆರೆದುಕೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಿಂದಲೇ ಅದೃಷ್ಟದ ಬಲವಾದ ಬೆಂಬಲ ನಿಮಗೆ ಸಿಗತ್ತೆ. ದೀರ್ಘಕಾಲದಿಂದ ನಿಂತು ಹೋದಂಥ ಕೆಲಸಗಳು ಪೂರ್ಣಗೊಳ್ತವೆ. ಪ್ರಭಾವಿ ವ್ಯಕ್ತಿಗಳೊಂದಿಗೆ ನಿಮ್ಮ ಸಂಬಂಧಗಳು ಬಲಗೊಳ್ಳುತ್ತವೆ. ಇದರ ಲಾಭ ಭವಿಷ್ಯದಲ್ಲಿಯೂ ದೊರೆಯುತ್ತೆ. ಹೊಸ ವಾಹನ, ಮನೆ ಅಥವಾ ಭೂಮಿ ಖರೀದಿಸುವ ನಿರ್ಧಾರವನ್ನು ಕೂಡ ನೀವು ತೆಗೆದುಕೊಳ್ತೀರಿ. ಕುಟುಂಬ ಮತ್ತು ಸಮಾಜ ಎರಡರಲ್ಲೂ ಗೌರವ ಮತ್ತು ಸಂತೋಷ ಸಿಗುತ್ತೆ. ನಿಮ್ಮ ಸೃಜನಾತ್ಮಕ ಚಿಂತನೆ ಹೊಸ ಅವಕಾಶವನ್ನು ತೆರೆದುಕೊಳ್ಳುತ್ತೆ. ಮಾಡಿದ ಹೂಡಿಕೆಗಳು ಲಾಭದಾಯಕವಾಗಿರ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ, ವಿದೇಶದಲ್ಲಿ ಓದೋದಕ್ಕೆ ಬಯಸುವವರಿಗೆ ಯಶಸ್ಸು ಸಿಗುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ.
ಇನ್ನು ಮಕರ ರಾಶಿ. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭ ನಿಮಗೆ ಪ್ರಗತಿ ಮತ್ತು ಸಾಧನೆಗಳ ಸಮಯವನ್ನು ತರುತ್ತೆ. ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ನೀವು ಪ್ರತಿ ಪರಿಸ್ಥಿತಿಯಲ್ಲಿ ಧೈರ್ಯ ಮತ್ತು ಬುದ್ಧಿವಂತಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗತ್ತೆ. ವೃತ್ತಿ ಜೀವನದಲ್ಲಿ ಪ್ರಗತಿ ಮತ್ತು ಆರ್ಥಿಕ ಲಾಭದ ಸೂಚನೆಗಳಿವೆ. ಉದ್ಯೋಗ ಮತ್ತು ವ್ಯಾಪಾರ ಎರಡರಲ್ಲೂ ಹೊಸ ಅವಕಾಶಗಳ ಸಾಧ್ಯತೆ ಹೆಚ್ಚಾಗಿರುತ್ತೆ ಮಕರ ರಾಶಿಯವರಿಗೆ. ಇವುಗಳ ಸಂಪೂರ್ಣ ಲಾಭವನ್ನ ನೀವು ಪಡೆದುಕೊಳ್ತೀರಿ. ಮತ್ತೆ ಮಕರ ರಾಶಿಯವರು ಆಸ್ತಿ ಖರೀದಿಸುವ ಅಥವಾ ದೀರ್ಘಕಾಲದಿಂದ ಬಾಕಿ ಉಳಿದಿರುವಂತಹ ಹಣವನ್ನ ಮರಳಿ ಪಡೆಯುವಂತ ಶುಭ ಸುದ್ದಿಯನ್ನು ಕೂಡ ನೀವು ಪಡೀತೀರಿ. ಎಲ್ಲಾದರೂ ಸಿಕ್ಕಾಕೊಂಡಂತ ಹಣ ಇದ್ರೆ ವಾಪಸ್ ಬಂದು ನಿಮ್ಮ ಕೈ ಸೇರುತ್ತೆ. ಕೌಟುಂಬಿಕ ಜೀವನ ಸಾಮರಸ್ಯದಿಂದ ಕೂಡಿರುತ್ತೆ. ಸಂಗಾತಿಯ ಸಹಕಾರವು ನಿಮ್ಮ ಆತ್ಮಬಲವನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಸಂಬಂಧಗಳಲ್ಲಿ ಮಾಧುರ್ಯ ಹೆಚ್ಚುತ್ತೆ ಮತ್ತೆ ನಿಮ್ಮ ಗುರಿಗಳನ್ನ ತಲುಪೋದಕ್ಕೆ ನೀವು ಶಕ್ತಿಯನ್ನ ತುಂಬುತ್ತೀರಿ. ನೋಡಿ, ಇಲ್ಲಿ ಈ ವಿಡಿಯೋದಲ್ಲಿ ಹೇಳದಂಥ ನಾವು ಏನು ನಾವು ಹೇ ಏನು ಹೇಳಿದ್ದೀವಿ, ಈ ಮೂರು ರಾಶಿಯವರು ಕೂಡ ನೀವು ಈ ಒಂದು ನವಪಂಚಮ ರಾಜಯೋಗದಿಂದಾಗಿ ಸಾಕಷ್ಟು ವೃದ್ಧಿ ಮತ್ತು ಸಂಪತ್ತು, ಗೌರವ, ವೃತ್ತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.